ಎಸ್, ಈ ಭೇಟಿ ಪಾಲಿಟಿಕ್ಸ್ ಬಗ್ಗೆ ಮಾತಾಡೋಣ. ನಮ್ಮ ಕಾಂಗ್ರೆಸ್ ಬೀಟ್ನ ಮಾರುತೇಶ್ ಇದೀಗ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಹಾಗೆ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಅವರಿದ್ದಾರೆ. ಮಾರುತೇಶ್, ಸತೀಶ್ ಜಾರಕಿಹೊಳಿ ಅವರು ಯಾರನ್ನೇ ಭೇಟಿಯಾದರೂ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ವಿಚಾರ ಸದ್ದಾಗ್ತಾ ಇದೆ. ಆ ಪ್ರತಿಪಕ್ಷದವರನ್ನ ಭೇಟಿ ಮಾಡಿದ್ರೆ ಅದು ಚರ್ಚೆ ಆಗೋದು ಸಹಜ, ಆದ್ರೆ ಸ್ವಪಕ್ಷದ ನಾಯಕರನ್ನೇ ಭೇಟಿ ಆದಂತಹ ಸಂದರ್ಭದಲ್ಲಿ ಯಾಕೆ ಇಷ್ಟೊಂದು ಚರ್ಚೆ ಆಗ್ತಾ ಇದೆ?
ವೀಣಾ, ಸ್ವಪಕ್ಷದ ನಾಯಕರನ್ನ ಭೇಟಿಯಾಗ್ತಾ ಇರೋದು ಯಾಕೆ ಈ ಪರಿ ಚರ್ಚೆಗೆ ಒಳಪಡ್ತಾ ಇದೆ ಅಂತ ಹೇಳಿದ್ರೆ ಪರಿಸ್ಥಿತಿ ಹಾಗೆ ಇದೆ ಅನ್ನೋದು.
ಹ್ಮ್
ಯಾಕೆಂದ್ರೆ ಈಗಾಗಲೇ ಲೋಕಾಯುಕ್ತ ತನಿಖೆಯನ್ನು ಮುಖ್ಯಮಂತ್ರಿಗಳು ಎದುರಿಸ್ತಾ ಇದ್ದಾರೆ, ಎಫ್ I R ದಾಖಲಾಗಿದೆ, ಇಡಿ ಕೂಡ ಈ ಪ್ರಕರಣದಲ್ಲಿ ಮಧ್ಯಪ್ರವೇಶ ಮಾಡಿದೆ. ಇಡಿ ಪ್ರಕರಣ ಮುಂದೆ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತದೆ ಅಥವಾ ಇಡಿ ತನಿಖೆ ಮುಂದೆ ಯಾವ ಹಾದಿಯಲ್ಲಿ ಸಾಗುತ್ತೆ ಅನ್ನುವ ಅರಿವಿಲ್ಲ. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಯನ್ನು ನೋಡಿದಾಗ ಜಾರ್ಖಂಡ್ ಇರ್ಬೋದು, ದೆಹಲಿಯಲ್ಲಿ ಇರ್ಬೋದು, ಅಲ್ಲಿ ಮುಖ್ಯಮಂತ್ರಿಗಳನ್ನೇ ಬಂಧಿಸಿ ಜೈಲಿಗೆ ಕಳಿಸಿರುವಂಥ ಉದಾಹರಣೆಗಳಿದೆ. ಅಂಥ ಪರಿಸ್ಥಿತಿಗಳೇನಾದರೂ ಕರ್ನಾಟಕದಲ್ಲಿ ಎದುರಾದರೆ ಹೇಗೆ ಅನ್ನುವಂಥ ಅನುಮಾನ, ಆತಂಕ ಕೂಡ ಸಾಕಷ್ಟು ಸಚಿವರುಗಳಲ್ಲಿದೆ. ಅಂಥ ಪರಿಸ್ಥಿತಿ ಬಂದಾಗ, ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬಂದಾಗ ಪರ್ಯಾಯವಾಗಿ ಒಂದು ಅವಕಾಶಕ್ಕಾಗಿ ಸಾಕಷ್ಟು ಜನ ಸಿ ಎಂ ರೇಸ್ನಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಅದರಲ್ಲೂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿರುವಂಥವರಲ್ಲಿ ಯಾಕೆ ಈ ಬೆಳವಣಿಗೆಗಳು ಅಥವಾ ಈ ಭೇಟಿಗಳಾಗ್ತಾ ಇದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಸೂಚಿಸುವಂಥ ಅಥವಾ ಸಿದ್ದರಾಮಯ್ಯನವರು ಸಹಮತ ವ್ಯಕ್ತಪಡಿಸುವಂಥವರು ಮಾತ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬೋದು ಅನ್ನುವಂಥ ಚರ್ಚೆ ಕಾಂಗ್ರೆಸ್ನಲ್ಲಿ ಬಹಳ ಗಂಭೀರವಾಗಿ ನಡೀತಾ ಇದೆ. ಸೊ ಆ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರ ಭೇಟಿ ಇರ್ಬೋದು, ಪರಮೇಶ್ವರ್ ಅವರ ಭೇಟಿ ಇರ್ಬೋದು, ದಲಿತ ಸಚಿವರ ಭೇಟಿ ಕೂಡ ಇದೇ ಕಾರಣಕ್ಕೆ ಆಗ್ತಾ ಇದೆ ಅನ್ನೋದು ಯಾವುದೇ ಅನುಮಾನ ಬೇಡ. ಸತೀಶ್ ಜಾರಕಿಹೊಳಿ ಯಾಕೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಾ ಇದ್ದಾರೆ ಅಂತ ನೋಡಿದಾಗ, ಹೆಚ್ಚು ಶಾಸಕರ ಬಲವನ್ನ ಸತೀಶ್ ಜಾರಕಿಹೊಳಿ ಹೊಂದಿದ್ದಾರೆ. ಜೊತೆಗೆ ಒಂದು ಪ್ರಭಾವಿ ನಾಯಕರು, ಎಸ್ ಟಿ ಸಮುದಾಯಕ್ಕೆ ಸೇರಿರುವಂಥವ್ರು, ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಆಗ ಆಗಬೇಕು ಅನ್ನುವಂಥ ವಿಚಾರ ಬಂದಾಗ ಪ್ರಬಲವಾಗಿ ನಮ್ಮ ಸಮುದಾಯಕ್ಕೆ ಕೊಡಿ ಅಂತ ಕೇಳುವಂತಹ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು ಸತೀಶ್ ಜಾರಕಿಹೊಳಿ. ಸೊ ಆ ಕಾರಣದಿಂದಾಗಿ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಾಳಯದಲ್ಲಿ, ಕಾಂಗ್ರೆಸ್ನಲ್ಲಿ ಒಂದು ರೀತಿ ಒಂದು ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯ ಇರುವಂತಹ ನಾಯಕ ಅಂತೇಳಿ ಗುರುತಿಸ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಪರಮೇಶ್ವರ್ ಭೇಟಿ ಕೂಡ ಸುದ್ದಿ ಆಗುತ್ತೆ, ಎ I C C ಅಧ್ಯಕ್ಷರನ್ನ ಭೇಟಿ ಆದರೂ ಕೂಡ ಸುದ್ದಿ ಆಗುತ್ತೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆದಾಗಲೂ ಸುದ್ದಿ ಆಗುತ್ತೆ, ಅವರ ನಿವಾಸಕ್ಕೆ ಬೇರೆ ನಾಯಕರು ಬಂದಾಗಲೂ ಕೂಡ ಹೆಚ್ಚು ಚರ್ಚೆಗೆ ಒಳಪಡ್ತಾ ಇದೆ. ಹೀಗಾಗಿ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಸೆಂಟರ್ ಆಫ್ ಅಟ್ರಾಕ್ಷನ್ ಈಗ ಸತೀಶ್ ಜಾರಕಿಹೊಳಿ ಆಗಿದ್ದಾರೆ. ಎಕ್ಸಾಕ್ಟ್ ಒಂದು ವರ್ಷದ ಹಿಂದೆ ಬೆಳಗಾವಿಯ ರಾಜಕಾರಣದಲ್ಲಿ ಡಿ ಕೆ ಶಿವಕುಮಾರ್ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತೇಳಿ ತಮ್ಮದೇ ಶಾಸಕರ ತಂಡವನ್ನ ಕಟ್ಕೊಂಡು ಮೈಸೂರು ದಸರಾಗೆ ಹೋಗೋದಕ್ಕೆ ಬಸ್ ಕೂಡ ರೆಡಿ ಮಾಡಿಕೊಂಡು ಸತೀಶ್ ಜಾರಕಿಹೊಳಿ ಅವರು ಆ ಮೂಲಕ ಡಿ ಕೆ ಶಿವಕುಮಾರ್ ಅವರಿಗೆ ಸೆಡ್ಡು ಹೊಡೆಯೋದಕ್ಕೆ ರೆಡಿಯಾಗಿದ್ರು.
ಹ್ಮ್
ಎಕ್ಸಾಕ್ಟ್ ಒಂದು ವರ್ಷದ ಬಳಿಕ ಮತ್ತೆ ಸತೀಶ್ ಜಾರಕಿಹೊಳಿ ಕರ್ನಾಟಕ ರಾಜ್ಯ ರಾಜಕಾರಣದ ಕೇಂದ್ರ ಬಿಂದುವಾಗಿ ಕಾಣ್ತಾ ಇದ್ದಾರೆ. ಸದ್ಯದ ಬೆಳವಣಿಗೆಯಲ್ಲಿ ಸತೀಶ್ ಜಾರಕಿಹೊಳಿ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಮಹದೇವಪ್ಪ ಇರ್ಬೋದು, ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆಗಿದ್ದಾರೆ.
ಎಸ್ ಎಸ್
ಒಂದು ವೇಳೆ ಮುಖ್ಯಮಂತ್ರಿಗಳ ಬದಲಾವಣೆ ಏನಾದರೂ ಅನಿವಾರ್ಯ ಆದರೆ ನಿಶ್ಚಿತವಾಗಿಯೂ ಎಸ್ ಸಿ ಅಥವಾ ಎಸ್ ಟಿ ನಮ್ಮ ಸಮುದಾಯಗಳಿಗೆ ಅವಕಾಶ ಮಾಡಿ ಕೊಡಿ ಅನ್ನೋದನ್ನ ಬಹಳ ಪ್ರಬಲವಾಗಿ ಒತ್ತಾಯ ಮಾಡಲಿಕ್ಕೆ ತಮ್ಮದೇ ಆದಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ Veena.
Yes yes thank you thank you Marutesh ತಮ್ಮ ಮಾಹಿತಿಗಾಗಿ. ಪ್ರಶಾಂತ್, ಈಗ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಈ ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಸಿಎಂ ಬದಲಾವಣೆಯ ಕಾಲ ಸನ್ನಿಹಿತವಾಗಿದೆಯಾ? ಇದು ಜನಮಾನಸದಲ್ಲಿರುವಂತಹ ಪ್ರಶ್ನೆ ಈ ಡೆವಲಪ್ಮೆಂಟ್ ನೋಡ್ತಾ ಹೋದ್ರೆ.
ವೀಣಾ ನೋಡಿ, ಈಗ ಮುಖ್ಯಮಂತ್ರಿಗಳು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟು ಹೈಕಮಾಂಡ್ಗೂ ವಿಪಕ್ಷಗಳಿಗೂ ಜನಸಾಮಾನ್ಯರಿಗೂ ಒಂದು ಸ್ಪಷ್ಟ ಮೆಸೇಜ್ ಕೊಟ್ಟಿದ್ದಾರೆ.
ಹ್ಮ್
ಯಾವುದೇ ಕಾರಣಕ್ಕೂ ವಿದೌಟ್ ಗಿವಿಂಗ್ ಫೈಟ್ ನಾನು ರಾಜೀನಾಮೆಯನ್ನು ಕೊಡಲ್ಲ ಅಂತಕ್ಕಂಥದ್ದು. ಯಾವುದೇ ಸಂದರ್ಭದಲ್ಲೂ ಕೂಡ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೆ, ನಾನೊಂದು ಪೊಲಿಟಿಕಲ್ ಲೀಗಲ್ ಫೈಟ್ಗೆ ತಯಾರಿದ್ದೀನಿ, ನಾನು ರಾಜೀನಾಮೆ ಕೊಡಲ್ಲ. ಆದರೆ ಒಂದು ಪ್ರಶ್ನೆ ಬರುತ್ತೆ, ಹಾಗಿದ್ದರೆ ನಾಳೆ ಇ ಡಿನೋ ಒಂದು ವೇಳೆ ಹೈಕೋರ್ಟ್ ನಿರ್ಧಾರ ಮಾಡಿ ಸಿ ಬಿ ಐನೋ ಮುಖ್ಯಮಂತ್ರಿಗಳ ಬಂಧನಕ್ಕೆ ಒಳಗಾದರೆ ಏನು ಮಾಡೋದು ಅಂತಕ್ಕಂಥದ್ದು. ಪ್ರಾಯಶಃ ಕಾಂಗ್ರೆಸ್ ಹೈಕಮಾಂಡನ್ನು ಮತ್ತು ಇತರ ಕಾಂಗ್ರೆಸ್ ನಾಯಕರು ಕೂಡ ಚರ್ಚೆ ಮಾಡ್ತಿರ್ತಕ್ಕಂಥ ವಿಷಯ. ಒಂದು ವೇಳೆ ತರಾತುರಿಯಲ್ಲಿ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಅನಿವಾರ್ಯತೆ ಎದುರಾದರೆ ಏನು ಮಾಡಬೇಕು? ಸತೀಶ್ ಜಾರಕಿಹೊಳಿ, ಮಲ್ಲಿಕಾರ್ಜುನ್ ಖರ್ಗೆ, ಸತೀಶ್ ಜಾರಕಿಹೊಳಿ, G Parameshwar, Satish Jarkiholi, D K Shivakumar, Satish Jarkiholi, M B Patil ಇವರೆಲ್ಲರ ಚರ್ಚೆ ಕಳೆದ ಒಂದು ತಿಂಗಳಿಂದ ನಡೀತಾ ಇರತಕ್ಕಂಥದ್ದು. ಒಂದು ವೇಳೆ if time comes, ifs and ಬಟ್ಸಲ್ಲಿ if time comes ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ಮ್ಯಾಕ್ರೋ ಲೆವೆಲ್ನ ಚರ್ಚೆ ಮಾತ್ರ ನಡೀತಾ ಇದೆ. ಹೈಕಮಾಂಡ್ ಇಲ್ಲಿಯವರೆಗೆ ಯಾವುದನ್ನೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಯಾಕಂದರೆ ಹೈಕಮಾಂಡ್ಗೆ ಅನಿಸ್ತಾ ಇದೆ ಸಿದ್ದರಾಮಯ್ಯನವ್ರನ್ನ ಬದಲಿಸ್ಲಿಕ್ಕೆ ಹೋದರೆ ನಮಗೆ ಏನು ನಷ್ಟ ಆಗುತ್ತೆ, ಅದನ್ನು ತುಂಬಿಕೊಡಬಲ್ಲ ನಾಯಕತ್ವ ನಮ್ಮ ಬಳಿ ಪರ್ಯಾಯವಾಗಿ ಉಂಟಾ ಅಂತಕ್ಕಂಥದ್ದು. ಹೀಗಾಗಿ ಹೈಕಮಾಂಡ್ ಯಾವುದು ರಿಸ್ಕ್ ತೆಗೆದುಕೊಳ್ತಾ ಇಲ್ಲ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಮತ್ತು ಜಿ ಪರಮೇಶ್ವರ್ ಇವರೆಲ್ಲರಿಗೂ ಕೂಡ ಒಂದು ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಕನಸು ಕಾಣ್ತಾ ಇದ್ದಾರೆ. ಈ ಎಲ್ಲದರ ಕಾಂಟೆಕ್ಸ್ಟ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರ ದಿಲ್ಲಿಯ ಮತ್ತು ಬೆಂಗಳೂರಿನ ಸಭೆಗಳನ್ನು ನೋಡಬೇಕಾಗತ್ತೆ. ವಿಜಯೇಂದ್ರರ ಭೇಟಿ, ನಾನು ಕೂಡ ಈ ಒಂದು ಸುದ್ದಿ ಬಂದ ಮೇಲೆ ವಿಜಯೇಂದ್ರರ ಜೊತೆಗೂ ಕೂಡ ಮಾತನಾಡಿದೆ.
ಹ್ಮ್
ಶಿಕಾರಿಪುರದ ಯಾವುದೋ ಒಂದು ಟೋಲ್ಗೆ ಸಂಬಂಧಪಟ್ಟಂತೆ ಶಿಕಾರಿಪುರದ ಒಂದು ನೂರು ಜನ ಮತದಾರರು ಬಂದಿದ್ದರು, ಅವ್ರನ್ನ ಕರ್ಕೊಂಡು ಹೋಗಿದ್ದೆ ಬಿಟ್ಟರೆ ಯಾವುದೇ ಪೊಲಿಟಿಕಲ್ ಮಹತ್ವ ಈ ಚರ್ಚೆಗಿಲ್ಲ ಅಂತಕ್ಕಂಥದ್ದನ್ನು ವಿಜಯೇಂದ್ರರೇ ಸ್ಪಷ್ಟಪಡಿಸಿದ್ದಾರೆ, ಸತೀಶ್ ಜಾರಕಿಹೊಳಿಯೇ ಸ್ಪಷ್ಟಪಡಿಸಿರೋದ್ರಿಂದ.
ಹೌದು
ಮತ್ತು ಈ ಹಂತದಲ್ಲಿ ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆಗಳಲ್ಲಿ ವಿಪಕ್ಷಗಳ ನಾಯಕರ ಜೊತೆ ಚರ್ಚೆ ಮಾಡ್ತಕ್ಕಂಥ ಪಾತ್ರ ಬಂದಿದೆ ಅಂತಕ್ಕಂಥದ್ದು ಯಾರಿಗೂ ಅನ್ನಿಸ್ತಾ ಇಲ್ಲ.
ಹೌದು ಹೌದು ಹ್ಮ್
ಕಾಂಗ್ರೆಸ್ನ ಆಂತರಿಕವಾಗಿ ಏನೆಲ್ಲ ನಡಿಬಹುದು, ಸಿದ್ದರಾಮಯ್ಯನವರು ಏನು ಮಾಡ್ತಾರೆ, ಒಂದು ವೇಳೆ ನಾಳೆ ಇ ಡಿ ಏನಾದರೂ ಮೂವ್ ಆದರೆ ಏನಾಗುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ಒಂದಿಷ್ಟು ಚರ್ಚೆಗಳು ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ನಡೀತಾ ಇವೆ ಅನ್ಸುತ್ತೆ.
ಹ್ಮ್ ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.